Good news, good news, good news. ಇಂದಿನ ಚಿನ್ನದ ಬೆಲೆಯಲ್ಲಿ ದಾಖಲೆ ಮಟ್ಟದ ಇಳಿಕೆ ಕಂಡು ಬಂದಿದ್ದು, ಇದೀಗ ಚಿನ್ನ ಖರೀದಿದಾರರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಆಭರಣ ಪ್ರಿಯರಾದ ಮಹಿಳೆಯರಂತೂ ಫುಲ್ ಖುಷ್ ಆಗಿದ್ದಾರೆ. ಬನ್ನಿ ಹಾಗಿದ್ರೆ ಇಂದಿನ ಚಿನ್ನದ ಬೆಲೆ ಎಷ್ಟು ಇಳಿಕೆಯಾಗಿದೆ ಹಾಗೂ ಇಂದಿನ 24 ಕ್ಯಾರೆಟ್, 22 ಕ್ಯಾರೆಟ್ ಹಾಗೂ 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಿಮಗೂ ಕೂಡ ಚಿನ್ನ, ಬೆಳ್ಳಿ ಹಾಗೂ ಆಭರಣಗಳು ಇಷ್ಟ ಅಂತ ಆದ್ರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೌದು, ಕಳೆದ ಕೆಲವು ದಿನಗಳಿಂದ ಚಿನ್ನದ ದರಗಳು ಏರಿಳಿತದ ನಡುವೆ ತೇಲುತ್ತಿದ್ದರೂ ಇಂದು ಬೆಳಗ್ಗೆ ಪ್ರಕಟವಾದ ದರಗಳಲ್ಲಿ 24 ಕ್ಯಾರೆಟ್ ಹಾಗೂ 22 ಕ್ಯಾರೆಟ್, 18 ಕ್ಯಾರೆಟ್ ಎಲ್ಲಾ ವರ್ಗಗಳಲ್ಲಿಯೂ ಸ್ಪಷ್ಟವಾಗಿ ಇಳಿಕೆ ದಾಖಲಾಗಿದೆ. ಜಾಗತಿಕ ಚಿನ್ನ ಮಾರುಕಟ್ಟೆಯ ಧೋರಣೆ, ಅಮೆರಿಕನ್ ಡಾಲರ್ ಬಲ, ಅಂತಾರಾಷ್ಟ್ರೀಯ ಬಾಂಡ್ ಯೀಲ್ಡ್ ಬದಲಾವಣೆ ಹಾಗೂ ದೇಶೀಯ ಬೇಡಿಕೆಯ ಕುಗ್ಗುವಿಕೆ ಎಲ್ಲವೂ ಸೇರಿ ಇಂದಿನ ದರ ಇಳಿಕೆಯ ಪ್ರಮುಖ ಕಾರಣಗಳಾಗಿ ಪರಿಣಮಿಸಿವೆ. ಹಾಗಾಗಿ ಇಂದಿನ 24 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, ಇಂದು ಬೆಂಗಳೂರು ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಶುದ್ಧ ಚಿನ್ನದ ದರದಲ್ಲಿ ಸ್ವಲ್ಪ ಇಳಿಕೆ ಕಂಡುಬಂದಿದೆ. ಇಂದಿನ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 13,015 ರೂಪಾಯಿ ಆಗಿದ್ದು, ನಿನ್ನೆ ಇದು 13,069 ರೂಪಾಯಿ ಆಗಿತ್ತು. ಇದಕ್ಕೆ ಹೋಲಿಸಿದ್ರೆ 54 ರೂಪಾಯಿ ಇಳಿಕೆಯಾಗಿದೆ. ಇನ್ನು 10 ಗ್ರಾಂ ಚಿನ್ನದ ದರ ಇಂದು 1,30,150 ರೂಪಾಯಿ ಆಗಿದ್ದು, ನಿನ್ನೆ ಇದು 1,30,690 ರೂಪಾಯಿ ಆಗಿತ್ತು. ಬರೋಬ್ಬರಿ 540 ರೂಪಾಯಿ ಕಡಿಮೆಯಾಗಿದೆ. ಹೆಚ್ಚಿನ ಪ್ರಮಾಣವಾದ 100 ಗ್ರಾಂ ಚಿನ್ನದ ಬೆಲೆ ಇಂದು 13,01,500 ರೂಪಾಯಿ ಆಗಿದ್ದು, ನಿನ್ನೆ ಇದು 13,06,900 ರೂಪಾಯಿ ಇದ್ದುದರಿಂದ 5,400 ರೂಪಾಯಿ ಇಳಿಕೆಯಾಗಿದೆ. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, 22 ಕ್ಯಾರೆಟ್ ಆಭರಣ ಚಿನ್ನಕ್ಕೂ ಇಂದು ದರ ಇಳಿಕೆಯಾಗಿರುವುದು ಕಂಡುಬರುತ್ತಿದೆ. 1 ಗ್ರಾಂ ಬೆಲೆ 11,930 ರೂಪಾಯಿ ಆಗಿದ್ದು, ನಿನ್ನೆ ಇದು 11,980 ರೂಪಾಯಿ ಆಗಿತ್ತು. ಹಾಗಾಗಿ 50 ರೂಪಾಯಿ ಇಳಿಕೆಯಾಗಿದೆ. ಇನ್ನು 10 ಗ್ರಾಂ ಚಿನ್ನದ ಬೆಲೆ 1,19,300 ರೂಪಾಯಿ ಆಗಿದೆ. ನಿನ್ನೆ ಇದು 1,19,800 ರೂಪಾಯಿ ಆಗಿತ್ತು. ಬರೋಬ್ಬರಿ 500 ರೂಪಾಯಿ ಇಳಿಕೆಯಾಗಿದೆ. ಇನ್ನು 100 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ 11,93,000 ರೂಪಾಯಿ ಆಗಿದ್ದು, ನಿನ್ನೆ ಇದು 11,98,000 ರೂಪಾಯಿ ಆಗಿತ್ತು. ಬರೋಬ್ಬರಿ 5,000 ರೂಪಾಯಿ ಇಳಿಕೆಯಾಗಿದೆ.
ಇನ್ನು 18 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, 18 ಕ್ಯಾರೆಟ್ ಚಿನ್ನದ ದರವು ಇಂದು ಕುಸಿತದಲ್ಲೇ ಮುಂದುವರೆದಿದೆ. 1 ಗ್ರಾಂ 18 ಕ್ಯಾರೆಟ್ ಚಿನ್ನದ ಬೆಲೆ 9,761 ರೂಪಾಯಿ ಆಗಿದ್ದು, ನಿನ್ನೆ ಇದು 9,802 ರೂಪಾಯಿ ಆಗಿತ್ತು. 41 ರೂಪಾಯಿ ಕಡಿಮೆಯಾದಂತಿದೆ. ಇನ್ನು 10 ಗ್ರಾಂ 18 ಕ್ಯಾರೆಟ್ ಚಿನ್ನದ ಬೆಲೆ 97,610 ರೂಪಾಯಿ ಆಗಿದ್ದು, ಇದು ನಿನ್ನೆ 98,020 ರೂಪಾಯಿ ಆಗಿತ್ತು. ಹಾಗಾಗಿ ನಿನ್ನೆ ಬೆಲೆಗೆ ಹೋಲಿಸಿದರೆ 410 ರೂಪಾಯಿ ಇಳಿಕೆಯಾಗಿದೆ. ಇನ್ನು 100 ಗ್ರಾಂ ಚಿನ್ನದ ಮೌಲ್ಯ ಇಂದು 9,76,100 ರೂಪಾಯಿ ಆಗಿದ್ದು, ನಿನ್ನೆ ಇದು 9,80,200 ರೂಪಾಯಿ ಆಗಿತ್ತು. ಬರೋಬ್ಬರಿ 4,100 ರೂಪಾಯಿ ಇಳಿಕೆಯಾಗಿದೆ. ಇನ್ನು ಬೆಳ್ಳಿಯ ಬೆಲೆಯನ್ನ ನೋಡೋದಾದ್ರೆ, ಇಂದು ಬೆಂಗಳೂರಿನಲ್ಲಿ ಬೆಳ್ಳಿ ಮಾರುಕಟ್ಟೆಯಲ್ಲಿ ಸ್ಪಷ್ಟವಾಗಿ ಏರಿಕೆ ಕಂಡುಬರುತ್ತಿದೆ. 1 ಗ್ರಾಂ ಬೆಳ್ಳಿಯ ಬೆಲೆ 190 ರೂಪಾಯಿ ಆಗಿದ್ದು, ನಿನ್ನೆ ಇದು 187 ರೂಪಾಯಿ ಆಗಿತ್ತು. ಅಂದರೆ 3 ರೂಪಾಯಿ ಏರಿಕೆಯಾಗಿದೆ. ಇನ್ನು 10 ಗ್ರಾಂ ಬೆಳ್ಳಿಯ ಬೆಲೆ 1,900 ರೂಪಾಯಿ ಆಗಿದ್ದು, ನಿನ್ನೆ ಇದು 1,870 ರೂಪಾಯಿ ಆಗಿತ್ತು. ಇನ್ನು 100 ಗ್ರಾಂ ಬೆಳ್ಳಿಯ ಬೆಲೆ 19,000 ರೂಪಾಯಿ ಆಗಿದ್ದು, ನಿನ್ನೆ ಇದು 18,700 ರೂಪಾಯಿ ಆಗಿತ್ತು. ಅಂದ್ರೆ ಒಟ್ಟಾರೆಯಾಗಿ ಬಂಗಾರದ ಬೆಲೆಯಲ್ಲಿ ಇಳಿಕೆಯಾಗಿದ್ದು, ಬೆಳ್ಳಿಯ ಬೆಲೆಯಲ್ಲಿ ಏರಿಕೆಯಾಗುತ್ತಿದೆ. ಇಂದಿನ ಚಿನ್ನದ ದರ ಇಳಿಕೆ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಖರೀದಿದಾರರು ಮತ್ತು ಹೂಡಿಕೆದಾರರ ಮನಸ್ಸಿನಲ್ಲಿ ಸ್ವಲ್ಪ ತಣಿವು ನೀಡಿದಂತಾಗಿದೆ. ಕಳೆದ ಕೆಲವು ವಾರಗಳಿಂದ ಚಿನ್ನದ ಬೆಲೆ ಏರಿಕೆಯಿಂದ ರಿಟೇಲ್ ಮಾರುಕಟ್ಟೆಯಲ್ಲಿ ಖರೀದಿ ಚಟುವಟಿಕೆ ಕುಂದಿದ್ದರೂ, ಇಂದಿನ ಈ ಕುಸಿತ ಮತ್ತೆ ಖರೀದಿ ವಾತಾವರಣವನ್ನ ಜೀವಂತಗೊಳಿಸಿದೆ. ಆದರೆ ಚಿನ್ನದ ದರಗಳು ಯಾವತ್ತೂ ಸ್ಥಿರವಾಗಿ ಇರದ ಕಾರಣ ಜಾಗತಿಕ ಮಾರುಕಟ್ಟೆ ಬದಲಾವಣೆಗಳು, ವಿದೇಶಿ ವಿನಿಮಯ ದರ, ಕ್ರೂಡ್ ಆಯಿಲ್ ಬೆಲೆ ಮತ್ತು ಪ್ರಮುಖ ಆರ್ಥಿಕ ಸೂಚ್ಯಂಕಗಳು ಎಲ್ಲದರ ಮೇಲೆ ಅವಲಂಬಿತವಾಗಿವೆ. ನೋಡಿದ್ರಲ್ಲ ಚಿನ್ನದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಅಂತ. ಅಷ್ಟೇ ಅಲ್ಲದೆ ಬೆಳ್ಳಿಯ ಬೆಲೆಯಲ್ಲಿ ಏರಿಕೆಯಾಗುತ್ತಿದೆ. ಈ ಮಾಹಿತಿ ನೀವು ತಿಳಿದುಕೊಂಡಿರುವ ಹಾಗೆ ನಿಮ್ಮ ಸ್ನೇಹಿತರಿಗೂ ಹಾಗೂ ಸಂಬಂಧಿಕರಿಗೂ ಈ ವಿಡಿಯೋ ಶೇರ್ ಮಾಡುವ ಮೂಲಕ ಅವರಿಗೂ ಈ ಮಾಹಿತಿಯನ್ನ ತಲುಪಿಸಿ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಇನ್ನೂ ಇಂಥ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.